Hello everyone, Thursday office ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೆ. ಆ್ಯಂಡ್ ಇವತ್ತು ನೈಟು ನಾವು ಊರಿಗೆ ಹೋಗಬೇಕಾಗಿತ್ತು, because ನನ್ನ ಓರ್ಗಿತ್ತಿದ್ದು ಬಳೆ ಶಾಸ್ತ್ರ ಇತ್ತು. ಅವ್ರ ಕಡೆ ಹೇಗೆ ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಇತ್ತು. ಯಾಕಂದರೆ ನಾನು ಚಾಮರಾಜನಗರದ ಕಡೆಯವರು, ಬಟ್ ನನ್ನ ಹಸ್ಬೆಂಡ್ ಉತ್ತರ ಕರ್ನಾಟಕ ಹಾವೇರಿ ಕಡೆಯವರು. ಮನೆಗೆ ಹೋಗಿ ಬೇಗ ಡ್ರೆಸ್ನ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. 12 ಓ ಕ್ಲಾಕಿಗೆ ನಮ್ಮ ಬಸ್ ಇತ್ತು, ಬಸ್ ಬಂತು, ಹತ್ಕೊಂಡ್ವಿ. ಅಲ್ಲಿ ನಮ್ಮ ಪಾಪು ಮನೇಲೇ ಮಲಗಿದ್ದವನು, ಬಟ್ ಅಲ್ಲಿ ವೆಹಿಕಲ್ ಸೌಂಡೆಲ್ಲ ಕೇಳಿ ಎದ್ಬಿಟ್ಟ. ಎದ್ದಿದ ತಕ್ಷಣ ಅವನು ಫಸ್ಟ್ ಹೋಗಿದ್ದೆ ಅವ್ರ ಪಪ್ಪನ ಹತ್ರ. ಅವ್ರ ಪಪ್ಪನ ಹತ್ರನೇ ಇರಬೇಕು ಅಂತಾನೆ. ನೀವು ಇಲ್ಲಿ ನೋಡ್ಬೋದು, ಅವನು ಅವ್ರ ಹತ್ರನೇ ಇದ್ದಾನೆ, ಇವನ್ ಅವ್ರ ಜೊತೆನೇ ಮಲ್ಕೊಂಡಿದ್ದಾನೆ. ನಾನು ಕೂಗಿದ್ರೆ ಮಾತ್ರ ಅಳಕ್ಕೆ ಶುರು ಮಾಡಿಬಿಡ್ತಾನೆ. ಮಾರ್ನಿಂಗ್ ನಾವು ಹೋಗಿ ರೀಚ್ ಆಗೋಕ್ಕೆ 6:30 ಆಗಿತ್ತು. ಬಟ್ ಇನ್ ಬಿಟ್ವೀನ್ ನಮ್ಮ ಪಾಪು ಎದ್ಬಿಟ್ಟು ಸನ್ರೈಸ್ ನೋಡ್ತಿದ್ದ, ಒಳ್ಳೆ ಎಂಜಾಯ್ ಮಾಡ್ತಿದ್ದ ಅವನು. ಈವನ್ ಮಕ್ಳಿಗೂ ಕೂಡ ಹೊರಗಡೆ ಕರ್ಕೊಂಬಂದರೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಅವ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಅವ್ನು ಫುಲ್ ಎಂಜಾಯ್ ಮಾಡ್ತಾ ಇದ್ದ. ಆಮೇಲೆ ಅಲ್ಲಿಂದ ನಮ್ಮ ಊರಿಗೆ ಹೋಗಬೇಕಾದ್ರೆ ಬಸ್ ಇರಬೇಕು, ಬಟ್ ಬಸ್ ಸಿಕ್ಕಲಿಲ್ಲ ನಮಗೆ, ಅದಕ್ಕೆ ಆಟೋದಲ್ಲಿ ಹೋಗ್ತಾ ಇದ್ವಿ. ಹೋಗಿ ಟಿಫನ್ ಎಲ್ಲ ಮಾಡ್ಕೊಂಡು ಆದಮೇಲೆ ನಮ್ಮ ಪಾಪು ಬರ್ಡೇ ಗಿಫ್ಟ್ನ ನಾವು ಊರಲ್ಲೇ ಇಟ್ಟಿದ್ವಿ. ಅದ್ರಲ್ಲಿ ಕೂರ್ಸೋಣ ಅಂತೇಳಿ ಅವನ್ನ ಕೂರಿಸಿದ್ವಿ. ಅವನಂತೂ ಫುಲ್ ಎಕ್ಸೈಟ್ಮೆಂಟ್ ಆಗಿದ್ದ, because birthday ಟೈಮಲ್ಲಿ ಅವನು ಅಷ್ಟು ಅದನ್ನು ಇಷ್ಟಪಡ್ತಿರ್ಲಿಲ್ಲ. ಈಗ ಸ್ವಲ್ಪ ಅವನಿಗೆ ಬುದ್ಧಿ ಬಂದಿರೋದ್ರಿಂದ ಜೀಪ್ ಸ್ಟಾರ್ಟ್ ಮಾಡೋದು, ಅದ್ರ ಸೌಂಡ್ ಕೇಳಿದ್ರೆ ಡ್ಯಾನ್ಸ್ ಮಾಡೋದು ಎಲ್ಲ ಮಾಡ್ತಾನೆ. ಕೆಳಗಡೆ ಇಳಿಸಿದ್ರೆ ಸಾಕು ಅಳಕ್ಕೆ ಶುರು ಮಾಡ್ತಾ ಇದ್ದ. ಫೈನಲಿ ಅದರಲ್ಲೆಲ್ಲ ಆಟ ಮುಗಿಸಿದ್ವಿ. ಆಮೇಲೆ ನಮ್ಮ ಓರ್ಗಿತ್ತಿಗೆ ಶಾಸ್ತ್ರ ಮಾಡಬೇಕಿತ್ತು. ಅದಕ್ಕೂ ಮುಂಚೆ ಅವರು 5 ಜನ ಮುತ್ತೈದೆಯರಿಗೆ ಮಡ್ಲಕ್ಕಿ ತುಂಬ್ತಾ ಇದ್ರು. ಮಡ್ಲಕ್ಕಿ ತುಂಬ ಟೈಮಲ್ಲಿ ನಾನು ಕೂತ್ಕೊತೀನಿ ಅಂತೇಳಿ ನಾನು ಕೂತ್ಕೊಂಡಿದ್ದೆ. ನನಗೂ ಕೂಡ ಮಡ್ಲಕ್ಕಿ ತುಂಬಿದ್ರು. ಅದಾದಮೇಲೆ ಅವ್ರಿಗೆ ತುಪ್ಪ, ಎಣ್ಣೆ, ಅರ್ಶಿನ ಹಾಕಿ ಸ್ನಾನ ಮಾಡಿಸಿದ್ರು. ನೆಕ್ಸ್ಟು ಅವ್ರನ್ನ ಕೂರಿಸಿ ಶಾಸ್ತ್ರ ಮಾಡ್ತಾರೆ. ಅದರಲ್ಲಿ ಇವ್ರ ಕಡೆ ಆರತಿ ಬೆಳಗೋದು ಅಂತ ಮಾಡ್ತಾರೆ. ಫಸ್ಟು ಅರ್ಶಿನ ಕುಂಕುಮನ ಅವ್ರ ಹಣೆಗೆ ಮತ್ತು ಮಾಂಗಲ್ಯಕ್ಕೆ ಹಾಕಿ ಆಮೇಲೆ ಆರತಿ ತೊಗೊಂಡು ಅವ್ರಿಗೆ ಆರತಿ ಮಾಡ್ತಾರೆ. ನಮ್ಮ ಅತ್ತೆ ಹೇಳಿದ್ರು ಅಲ್ಲೇ ಇದ್ದಂತಹ ಗ್ರಾಮ ದೇವತೆಗೆ ಪೂಜೆ ಮಾಡಿಸ್ಕೊಂಡು ಬರಬೇಕು ಅಂತ ಹೇಳಿ ಹಣ್ಣು ಕಾಯಿನ ತಗೊಂಡು ನಾವು ಹೊರಟ್ವಿ. ಇಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದ್ರೆ, ಇಲ್ಲಿ ಇರುವಂತಹ ವಿಗ್ರಹ ಬಂದು ಪೂಜೆ ಮಾಡ್ತಾರಲ್ಲ, ಅವರ ದೇವ್ರ ಮನೆಯಲ್ಲೇ ಸೃಷ್ಟಿಯಾದಂತಹ ವಿಗ್ರಹ ಅಂತೆ. ತುಂಬಾ ಸ್ಪೆಷಲ್ಲು. ಇವನ್ ಪ್ರತಿಯೊಬ್ಬರು ಕೂಡ ಈ ಊರಿನವರು ಈ ದೇವ್ರನ್ನ ನಂಬ್ತಾರೆ. ಆ್ಯಂಡ್ ಈ ದೇವ್ರನ್ನ ಹುಲಿಗೆಮ್ಮ ಅಂತ ಹೇಳಿ ಹೇಳ್ತಾರೆ. ಈ ದೇವ್ರದ್ದು ನಾಳೆ ಜಾತ್ರೆ ಕೂಡ ಇದೆ. ನಾವೆಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡು ಹೊರಟ್ವಿ. ಮನೆಗೆ ಬಂದ ಮೇಲೆ ನನ್ನೋರ್ಗಿತಿ ಕಡೆಯವರು ಬಸ್ರಿ ಬೈಕೆಯ ಊಟ ಅಂತ ಹೇಳಿ ರೊಟ್ಟಿ, ಕಾಳು ಪಲ್ಯ, ಒಬ್ಬಟ್ಟು, ಕರ್ಜಿಕಾಯಿ, ಮೊಸರನ್ನ ಬುತ್ತಿ ಅಂತ ಹೇಳಿ ಮಾಡ್ಕೊಂಬಂದು ಈ ಥರ ತಟ್ಟೆಲೆಲ್ಲ ಹಾಕಿ ಪ್ರತಿಯೊಬ್ಬರಿಗೂ ಸರ್ವ್ ಮಾಡ್ತಾರೆ. ನಾನು ತಿಂದೆ, ಸೂಪರಾಗಿತ್ತು ಊಟ. ನೆಕ್ಸ್ಟ್ ಬ್ಲೌಸ್ ಪೀಸ್ಗೆ ಅಕ್ಷತೆ ಕಾಳನ್ನ ಹಾಕಿ ಬಂದಂಥ ಮುತ್ತೈದೆಯರಿಗೆ ಎಲ್ಲರಿಗೂ ಹಳ್ಳಿಗಳ ಕಡೆ ಟ್ರ್ಯಾಕ್ಟ್ರಲ್ಲೇ ಜನಗಳನ್ನ ಓಡಾಡಿಸ್ತಿರ್ತಾರೆ.
ನಿಮಗೆ ನಮಗೆ ಗೊತ್ತಿರೋ ಹಾಗೆ
ಇಲ್ಲಿ ನನ್ನೋರ್ಗಿತಿ ಕಡೆಯವರು ಎಲ್ಲರೂ ಕೂಡ ಟ್ರ್ಯಾಕ್ಟ್ರಲ್ಲೇ ಬಂದಿದ್ದರು. ನಮ್ಮ ಪಿಂಕು ಅದನ್ನು ನೋಡಿ ಫುಲ್ ಎಕ್ಸೈಟ್ಮೆಂಟ್ ಆಗಿ ಎಲ್ಲರಿಗೂ ಸೆಂಡ್ ಆಫ್ ಮಾಡ್ತಾ ಇದ್ದ. ಬಾಯ್ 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 ಅಂತ ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇದ್ದ. ಸೊ ಹೀಗೆ ನಮ್ಮ ಈ ದಿನ ಎಂಡ್ ಆಯಿತು. Thank you all, bye.